ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ಇವತ್ತು India versus Sri Lanka women's 5th T20 ನಡೆಯಲಿದೆ. ಇದು ಕೇರಳದ ತಿರುವನಂತಪುರಂ ಗ್ರೌಂಡಲ್ಲಿ ನಡೆಯಲಿದೆ. ಥರ್ಡ್ ಹಾಗೂ ಫೋರ್ತ್ ಮ್ಯಾಚು ಸೇಮ್ ಈ ಗ್ರೌಂಡಲ್ಲಿ ನಡೆದಿತ್ತು. ಇನ್ನು ಇಂಡಿಯಾ ಈ ಸೀರೀಸ್ನ 4-0 ಲೀಡ್ ಇದೆ. ಇದು ಲಾಸ್ಟ್ T20 ಆಗಿದೆ. ಇಂಡಿಯಾನೇ ಫೇವ್ರೇಟ್ ಆಗಿದೆ. ಹಾಗೆ ಶಿಫಾಲಿ ಅವರು 2, 3 ಹಾಗೂ 4ನೇ ಮ್ಯಾಚಲ್ಲಿ ಕನ್ಸಿಕ್ಯೂಟಿವ್ ಆಗಿ 50s ಬೇರೆ ಹೊಡೆದು ಒಳ್ಳೆ ಫಾರ್ಮಲ್ಲಿದ್ದಾರೆ. ಸ್ಮೃತಿ ಮಂದನ್ ಅವರು ಲಾಸ್ಟ್ ಮ್ಯಾಚಲ್ಲಿ 50 ಹೊಡೆದಿದ್ರು. ಇಂಡಿಯಾ ವುಮೆನ್ಸ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಇವತ್ತು ನೋಡೋಣ ಹೇಗೆ ಹೋಗುತ್ತೆ ಈ ಮ್ಯಾಚು ಅಂತ. ಇನ್ನು ಎರಡನೇದಾಗಿ ಇವತ್ತು ಬಿಗ್ ಬ್ಯಾಶ್ ಮ್ಯಾಚ್ ಇತ್ತು. Sydney Thunder versus Perth Scorchers match ಇತ್ತು. ಇದರಲ್ಲಿ ಸಿಡ್ನಿ ಅವರು ಟಾಸ್ ವಿನ್ ಆಗಿ ಬೌಲಿಂಗ್ ತೊಗೊಂಡ್ರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಪರ್ತ್ ಸ್ಕಾಚರ್ಸ್ ಅವರು 20 ಓವರ್ಗಳಲ್ಲಿ ಒಳ್ಳೆ ಸ್ಕೋರ್ ಹೊಡೆದ್ರು ಅಂತ ಹೇಳ್ಬೋದು. 207 ರನ್ ಹೊಡೆದ್ರು. ಇನ್ನು ಕ್ಯಾಪ್ಟನ್ ಟರ್ನರ್ ಅವರು not out ಆಗದೆ 99 ಹೊಡೆದ್ರು. ಅವರು 19.3ನೇ ಓವರಲ್ಲಿ ಒಂದು ಸಿಂಗಲ್ ತೊಗೊಂಡ್ರು. ಆಮೇಲೆ 4ನೇ ಬಾಲು 4 ಹೊಡೆದ್ರು. ಹಾಗೆ ಆರನ್ ಹೆಡ್ಲಿ ಅವರು 4 ಹೊಡೆದ್ರು. 5ನೇ ಆಗ 6ನೇ ಕೊನೆ ಬಾಲು ಔಟ ವಿಕೆಟ್ ತೊಗೊಂಡ್ರು ಡೇನಿಯಲ್ ಸ್ಯಾಮ್ಸ್ ಅವರು. ಹಾಗಾಗಿ ಅವ್ರಿಗೆ ಸೆಂಚುರಿ ಹೊಡೆಯೋಕ್ಕಾಗಿಲ್ಲ. 99 not out ಆದರು. 41 ಬಾಲಲ್ಲಿ ಹೊಡೆದ್ರು ಇವರು. ಮತ್ತು ಉಳಿದ ಬ್ಯಾಟ್ಸ್ಮನ್ಗಳು 28, 10 ಹೀಗೆ ಎರಡು ಅಂಕಿ ಮೊತ್ತವನ್ನು ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಅವ್ರ ಕಡೆ ಬಾಲಿಂಗಲ್ಲಿ ಡೇನಿಯಲ್ ಸ್ಯಾಮ್ಸ್ ಅವರು 4 ಓವರಿಗೆ 51 ರನ್ ಕೊಟ್ಟು 4 ವಿಕೆಟ್ ತೊಗೊಂಡು ಒಂದು ಉತ್ತಮವಾದ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಈ ಟಾರ್ಗೆಟ್ನ ಬೆನ್ನಟ್ಟಿದ ಸಿಡ್ನಿ ಥಂಡರ್ ಅವರು ಕೇವಲ 17.3 ಓವರ್ಗಳಲ್ಲಿ 131 ರನ್ಗೆ ಆಲ್ಔಟ್ ಆದರು ಅಂತ ಹೇಳ್ಬೋದು. ಬಾಲಿಂಗ್ನಲ್ಲಿ ಎಲ್ಲರೂ ಉತ್ತಮ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಮೈಲ್ ಬ್ರ್ಯಾಡ್ಮನ್ ಅವರು 1 ವಿಕೆಟ್ ತೊಗೊಂಡ್ರು. ಹಾಗೆ Joel Paris, Brody Couch, Aaron Hadley, Cooper Connolly ಅವರು ತಲಾ 2 ವಿಕೆಟ್ ತೊಗೊಂಡ್ರು ಹಾಗೂ ಒಂದು ರನ್ಔಟ್ ಇತ್ತು. ಹಾಗಾಗಿ ಈ ಮ್ಯಾಚನ್ನು ಪರ್ತ್ ಸ್ಕಾಚರ್ಸ್ ಅವರು 77 ರನ್ನಿಂದ ವಿನ್ ಆಗಿ ಒಂದು ಒಳ್ಳೆ ರನ್ ರೇಟನ್ನು ಹೆಚ್ಚಿಕೊಂಡ್ರು ಅಂತ ಹೇಳ್ಬೋದು. ಇನ್ನು ಸೌತ್ ಆಫ್ರಿಕಾ T20ಲಿ ನಿನ್ನೆ ಫಿಫ್ತ್ ಮ್ಯಾಚ್ ಇತ್ತು. Sunrisers Eastern Cape versus Pretoria Capitals ಇತ್ತು. ಇದರಲ್ಲಿ ಸನ್ರೈಸರ್ಸ್ ಈಸ್ಟರ್ನ್ಸ್ ಅವರು ಟಾಸ್ ವಿನ್ ಆಗಿ ಫಸ್ಟ್ ಬ್ಯಾಟಿಂಗ್ ಬಂದರು. 20 ಓವರ್ಗಳಲ್ಲಿ 6 ವಿಕೆಟ್ ಕಳ್ಕೊಂಡು 188 ರನ್ ಹೊಡೆದ್ರು. ಇವ್ರ ಕಡೆ ಡಿಕಾಕ್ ಅವರು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟರು, 77 ರನ್ ಹೊಡೆದ್ರು. ಈ ಪ್ರದರ್ಶನ ಬಾಗಿ ಅವರಿಗೆ ಪಂದ್ಯ ಪುರುಷೋತ್ತಮ ಕೂಡ ಸಿಕ್ತು. ಇನ್ನು ಬ್ರಿಸ್ಕಿ ಅವರು ಒಳ್ಳೆ ಫಾರ್ಮಲ್ಲಿದ್ದಾರೆ ಸೌತ್ ಆಫ್ರಿಕಾ ಟೀಮಲ್ಲಿ ಕೂಡ. ಅವರ ಪರ್ಫಾರ್ಮೆನ್ಸ್ ಈ 2020 ಲೀಗಲ್ಲೂ ಕೂಡ ಕಂಟಿನ್ಯೂ ಆಗಿದೆ. 33 ಬಾಲಿಗೆ 52 ರನ್ ಹೊಡೆದ್ರು. ಇನ್ನು ಜೋರ್ಡನ್ ಹಾರ್ಮನ್ ಅವರು 20 ಬಾಲಿಗೆ 37 ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಟೈಮಲ್ ಮಿಲ್ಸ್ ಅವರು 2 ವಿಕೆಟ್ ತೊಗೊಂಡು ಉತ್ತಮ ಪ್ರದರ್ಶನ ಕೊಟ್ಟರು. ಹಾಗೆ ಚೇಸಿಂಗ್ನ ಬೆನ್ನತ್ತಿದ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಅವರು ಕೇವಲ 18 ಓವರ್ಗಳಲ್ಲಿ 140 ರನ್ನಿಗೆ ಆಲ್ಔಟ್ ಆದರು. ಅವ್ರ ಕಡೆ ಒಂದು ಉತ್ತಮ ಪ್ರದರ್ಶನ ಬಂದಿದ್ದು ಅಂದರೆ will ಸ್ಮಿಡ್ ಅವರಿಂದ 35 ರನ್, ಹಾಗೆ ಶೈ ಹೋಪ್ ಅವರಿಂದ 36 ರನ್ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಬಂತು ಬ್ಯಾಟಿಂಗ್ನಲ್ಲಿ. ಆದರೆ ಬೇರೆಯವರಿಂದ ಅಷ್ಟೊಂದು ಉತ್ತಮವಾದ ಕಾಂಟ್ರಿಬ್ಯೂಷನ್ ಬಂದಿಲ್ಲ. ಇನ್ನು ಆಡಮ್ ಮಿಲ್ಮೆ ಅವರು ನ್ಯೂಜಿಲ್ಯಾಂಡ್ ಬೌಲರ್ ಅವರು 4 ವಿಕೆಟ್ ತಗೊಂಡ್ರು. ಹಾಗೆ ತರಿಂದು ರತ್ನನಾಯಕ ಅವರು 2 ವಿಕೆಟ್ ತಗೊಂಡ್ರು. ಈ ಮ್ಯಾಚಲ್ಲಿ ಡಿಕಾಕ್ ಅವರ ಪರ್ಫಾರ್ಮೆನ್ಸ್ಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ದೊರೆಯಿತು. ಇನ್ನು ಇವತ್ತು Durban Super Giants versus ಜೋಬರ್ಗ್ ಸೂಪರ್ ಕಿಂಗ್ಸ್ ಮ್ಯಾಚ್ ಇದೆ. ಇದು 9 ಗಂಟೆಗೆ ಶುರು ಆಗುತ್ತೆ. ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಕೂಡ ಇದೆ ಈ ಮ್ಯಾಚ್. ಇನ್ನು ILT International League T20 UAEಯಲ್ಲಿ ನಡೀತಾ ಇರೋದು. ಇವತ್ತು ಕ್ವಾಲಿಫೈಯರ್ 1 ಇದೆ. Desert Viper versus Mumbai Emirates match ಇದೆ. ಇದು 8 ಗಂಟೆಗೆ ಶುರು ಆಗುತ್ತೆ. ಇನ್ನು ಡೆಸರ್ಟ್ ವೈಪರ್ ಅವರು 10 ಮ್ಯಾಚಲ್ಲಿ 8 ವಿನ್ ಆಗಿದ್ದಾರೆ ಲೀಗ್ ಸ್ಟೇಜಲ್ಲಿ. ಹಾಗೆ ಮುಂಬೈ ಎಮಿರೇಟ್ಸ್ ಅವರು 10 ಮ್ಯಾಚಲ್ಲಿ 7 ವಿನ್ ಆಗಿ ಟಾಪ್ 2 ಅಲ್ಲಿ ಇದ್ದಾರೆ. ಇದರಲ್ಲಿ ವಿನ್ ಆದರೂ ಡೈರೆಕ್ಟ್ ಫೈನಲ್ ಹೋಗ್ತಾರೆ, ಸೋತರು ಇನ್ನೊಂದು ಚಾನ್ಸ್ ಇರುತ್ತೆ ಎಲಿಮಿನೇಟರ್ 2 ಅಲ್ಲಿ. ಹಾಗೆ ಇವರು ಲೀಗ್ ಮ್ಯಾಚಲ್ಲಿ 2 ಮ್ಯಾಚ್ ಆಡಿದರು ಡೆಸರ್ಟ್ ವೈಪರ್ ಅವರು ಹಾಗೂ ಮುಂಬೈ ಎಮಿರೇಟ್ಸ್ ಅವರು. ಅದರಲ್ಲಿ ಫಸ್ಟ್ ಮ್ಯಾಚು ಡೆಸರ್ಟ್ ವೈಪರ್ ಅವರು ಗೆದ್ದಿದ್ರು, 1 ರನ್ನಿಂದ ಗೆದ್ದಿದ್ರು. ಇನ್ನು ಎರಡನೇ ಮ್ಯಾಚಲ್ಲಿ ಮುಂಬೈ ಎಮಿರೇಟ್ಸ್ ಅವರು 4 ವಿಕೆಟಿಂದ ಗೆದ್ದಿದ್ರು. ಸೊ ಒಂದು ಪೈಪೋಟಿ ಪಂದ್ಯವನ್ನು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು ಅಂತ ಹೇಳ್ಬೋದು. ಇನ್ನು ನ್ಯೂಜಿಲ್ಯಾಂಡಲ್ಲಿ ನಡೀತಿರೋ ಸೂಪರ್ ಸ್ಮ್ಯಾಶಲ್ಲಿ ಇವತ್ತು Otago versus Central District match ಇತ್ತು. ಇದರ ಟಾಸ್ ವಿನ್ ಆದ ಒಟಾಂಗೋ ಅವರು ಬ್ಯಾಟಿಂಗ್ ತೊಗೊಂಡ್ರು. ಬ್ಯಾಟಿಂಗ್ ಬಂದ ಅವರು ಒಂದು ಒಳ್ಳೆ ಸ್ಕೋರ್ ಹೊಡೆದ್ರು. 20 ಓವರ್ಗಳಿಗೆ 193 ರನ್ ಹೊಡೆದ್ರು, 7 ವಿಕೆಟ್ ಕಳ್ಕೊಂಡು. ಇನ್ನು ಸೂಪರ್ ಮ್ಯಾನ್ ಅಂತ ಕರ್ಸ್ಕೊಂಡಿರುವ ಗೇನ್ ಪ್ಲೇಯರ್ಸ್ ಅವರು ಫೀಲ್ಡಿಂಗ್ನಲ್ಲಿ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟರು. 48 ಬಾಲಿಗೆ 90 ರನ್ ಹೊಡೆದ್ರು. ಹಾಗೆ ಪ್ರದರ್ಶನಕ್ಕಾಗಿ ಮ್ಯಾನ್ ಆಫ್ the match ಕೂಡ ಸಿಕ್ತು. ಹಾಗೆ ಇವರು not out ಆಗಿದ್ರು ಈ ಬ್ಯಾಟಿಂಗ್ ಪ್ರದರ್ಶನದಲ್ಲಿ ಅಂತ ಹೇಳ್ಬೋದು. ಇನ್ನು ಅಜಾಜ್ ಪಟೇಲ್ ಅವರು 2 ವಿಕೆಟು, ಟೋಬಿ ಫ್ರೆಡ್ಲಿ ಅವರು 2 ವಿಕೆಟ್ ತೊಗೊಂಡ್ರು. ಈ ಚೇಸಿಂಗ್ನ ಬೆನ್ನತ್ತಿದ್ದ ಸೆಂಟ್ರಲ್ ಡಿಸ್ಟಿಕ್ ಅವರು 20 ಓವರ್ಗಳಲ್ಲಿ 8 ವಿಕೆಟ್ ಕಳ್ಕೊಂಡು 152 ರನ್ ಪೇರಿಸಲಷ್ಟೇ ಶಕ್ತವಾಯಿತು ಅಂತ ಹೇಳ್ಬೋದು. ಇನ್ನು will Young ಅವರು ಈ 40 ರನ್ ಹೊಡೆದ್ರು. ಬೇರೆ ಯಾರಿಂದ ಅಷ್ಟೊಂದು ಉತ್ತಮವಾದ ಕಾಂಟ್ರಿಬ್ಯೂಷನ್ ಬಂದಿಲ್ಲ. 10, 20, 30 ಈ ರೇಂಜಲ್ಲಿ ರನ್ ಬಂತು ಅಂತ ಹೇಳ್ಬೋದು. ಇನ್ನು ಲುಕ್ ಗ್ರಾಗೇಸನ್ ಕ್ಯಾಪ್ಟನ್ ಅವರು 4 ವಿಕೆಟ್ ತಗೊಂಡ್ರು. ಒಂದು ಉತ್ತಮ ಬಾಲಿಂಗ್ ಪ್ರದರ್ಶನ ಕೊಟ್ಟರು ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿಯಾಗಿತ್ತು. ಧನ್ಯವಾದಗಳು.